ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ನಾನು ಮಲ್ಲಿಕಾರ್ಜುನ್ ಪಕಡೆ. ಆತ್ಮೀಯರೇ, ಇವತ್ತಿನ ವಿಶೇಷ ಸಂಚಿಕೆಯ ವಿಶೇಷ ಅತಿಥಿಗಳು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಮೋದ್ ಮುತಾಲಿಕ್ ಅವರು ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ.
ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಕೆಲವು ನೇರಾನೇರ ಪ್ರಶ್ನೆಗಳನ್ನ ನಿಮಗೆ ಕೇಳುವ ಪ್ರಯತ್ನವನ್ನ ಮಾಡ್ತೇನೆ. ಪ್ರಮೋದ್ ಮುತಾಲಿಕ್ ಅವರು ಹಲವು ವರ್ಷಗಳಿಂದ ಹಿಂದೂ ಹಿಂದುತ್ವ ಹಿಂದೂ ಹಿಂದುತ್ವ ಅಂತ ತಮ್ಮ ಜೀವನವನ್ನೇ ಸವಿಸಿದ್ರು. ಆದ್ರೆ ಕೊನೆಗೆ ಪ್ರಮೋದ್ ಮುತಾಲಿಕ್ ಅವರು ಪಡ್ಕೊಂಡಿದ್ದಾದ್ರು ಏನು?
ನಾನು ಹಿಂದೂ ಹಿಂದುತ್ವ, ಹಿಂದೂ ಸಂಘಟನೆ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ವಿಚಾರಧಾರೆಯನ್ನ ಕಳೆದ ನಲವತ್ತು ವರ್ಷದಿಂದ ನಾನು ಹೋರಾಟ, ಜಾಗೃತಿ, ಸಂಘಟನೆಯನ್ನ ಮಾಡ್ತಾ ಬಂದೆ. ಏನನ್ನೋ ಪಡೆಯೋಗೋಸ್ಕರ ನಾನು ಇದನ್ನು ಮಾಡಲಿಲ್ಲ. ನಾನು ದೇಶಕ್ಕಾಗಿ ನನ್ನ ಕೊಡುಗೆ ಏನಾದರೂ ಕೊಡಬೇಕು, ನನ್ನ ಕರ್ತವ್ಯವನ್ನು ನೆರವೇರಿಸಬೇಕು ಮತ್ತು ಸಮಾಜದಲ್ಲಿರುವಂತಹ ಅಜ್ಞಾನ, ಭಯ ಇದನ್ನು ಹೋಗಲಾಡಿಸಿ ಹಿಂದುತ್ವದ ನಿಜವಾದ ವಿಚಾರಧಾರೆಯನ್ನ ಪ್ರಚಾರ ಮಾಡೋ ಸಲುವಾಗಿನೇ ನಾನು ಸಂಘಟನೆಯನ್ನ ಕಟ್ಟಿದ್ದೀನಿ, ಸಂಘಟನೆಯನ್ನ ಮುಂದುವರಿಸ್ತಾ ಇದ್ದೀನಿ. ಏನೋ ಒಂದು ಅದರಿಂದ ಲಾಭ ಪಡೆಯೋಗೋಸ್ಕರ ಅಲ್ಲ.
ಓಕೆ, ಈಗ ಪ್ರಮೋದ್ ಮುತಾಲಿಕ್ ಅವರು ಒಳ್ಳೆ ಹೋರಾಟಗಾರರು. ಸಾಕಷ್ಟು ಹೋರಾಟಗಾರರು ತಮ್ಮ ರಾಜಕೀಯ ಜೀವನವನ್ನ ನಡೆಸೋ ಕಾರಣಕ್ಕಾಗಿ ಅದನ್ನ ಪ್ಲಾಟ್ಫಾರ್ಮ್ ಆಗಿ ಬಳಸ್ಕೊಂತಾರೆ. ಆದ್ರೆ ಪ್ರಮೋದ್ ಮುತಾಲಿಕ್ ಅವರು ಒಬ್ಬ ಪರಿಪೂರ್ಣ ರಾಜಕಾರಣಿಯಾಗಿ ಬೆಳಲಿಕ್ಕೆ ಸಾಧ್ಯ ಯಾಕಾಗ್ಲಿಲ್ಲ?
ಈ ರಾಜಕಾರಣ ಇದೊಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಭಾಗ ಇದು. ಇದು ಅವಶ್ಯಕವಾಗಿ ಬೇಕಾದಂತ ರಾಜಕಾರಣ ಅಂತಂದ್ರೆ ಇವತ್ತಿನ ದಿನದಲ್ಲಿ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆ ಇದು. ಆದ್ರೆ ಇವತ್ತು ಆ ಆ ಶಬ್ದ ಏನಿದೆ ಬಹಳ ಕೆಟ್ಟದಾಗಿ ಇವತ್ತು ಬಳಸ್ ಬಳಕೆ ಆಗ್ತಾ ಇದೆ. ಏ ಇದರಲ್ಲಿ ರಾಜಕಾರಣ ಮಾಡಬೇಡಿ, ಇದರಲ್ಲಿ ಶಿಕ್ಷಣದಲ್ಲಿ ತರಬೇಡಿ, ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ರಾಜಕಾರಣ, ಹೀಗೆ ಒಂಥರ ರಾಜಕಾರಣವನ್ನ ಒಂದು ಬೈಗಳದ ಶಬ್ದ ಆಗಿ ಇವತ್ತು ಪರಿವರ್ತನೆ ಆಗಿದೆ. ಇದಕ್ಕೆ ಕಾರಣ ರಾಜಕಾರಣಿಗಳೇ. ಇವತ್ತಿನ ಈ ಪುಡಾರಿಗಳು, ನಾಯಕರು ವರ್ತಿಸ್ತಾ ಇರುವಂತಹದ್ದೇನಿದೆ ಇದರ ಪರಿಣಾಮದಿಂದ ಈ ಪ್ರಜಾಪ್ರಭುತ್ವದ ಒಂದು ಶುದ್ಧವಾದಂತಹ ಅಂಗ ರಾಜಕೀಯ ಇವತ್ತು ಕುಲ್ಗೆಟ್ಟು ಹೋಗಿದೆ. ಜಾತಿ ಹೆಸರಿನಲ್ಲಿ, ಗುಂಡಾಗಿರಿ ಹೆಸರಿನಲ್ಲಿ, ಜಾ ಅಧಿಕಾರದ ದಾಹಕ್ಕೋಸ್ಕರ. ಸೊ ದೇಶ, ಧರ್ಮ, ಸಂಸ್ಕೃತಿ, ಮಾನ, ಮರ್ಯಾದೆ ಏನೂ ಇಲ್ಲ. ಇವರಿಗೆ ಅಧಿಕಾರ ಬೇಕು, ದುಡ್ಡು ಬೇಕು ಅನ್ನುವಂಥದ್ದು ಈ ರಾಜಕಾರಣದ ವ್ಯವಸ್ಥೆಯಲ್ಲಿ ಇವತ್ತು ತೊಡಗಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈ ರಾಜಕಾರಣ ಅತ್ಯಂತ ಪವಿತ್ರವಾದಂತಹ ಶಬ್ದಕ್ಕೆ ಕಲಂಕ ತಂದಿದ್ದಾರೆ. ನಾನು ನಮ್ಮ ಸಂಘಟನೆಯ ಮೂಲಕ ಈ ರಾಜಕಾರಣದಲ್ಲಿ ಪ್ರವೇಶ ಮಾಡಿ ಹಿಂದುತ್ವ, ದೇಶಭಕ್ತಿ, ಪ್ರಾಮಾಣಿಕತೆ ಇದನ್ನು ಮೂಡಿಸುವಂತ ಪ್ರಯತ್ನವನ್ನ ನಾನು ಮಾಡಿದೆ, ವಿಫಲ ಆದೆ ನಾನು. ಸೊ ನನ್ನಂಥ ಇವತ್ತು ಹೋರಾಟಗಾರರಿಗೆ, ಹಿಂದೂವಾದಿಗೆ, ಪ್ರಾಮಾಣಿಕರಿಗೆ ಮತದಾರರು ಕೂಡ ಬೆಂಬಲಿಸಲಿಲ್ಲ ಅನ್ನುವಂಥ ನೋವಿದೆ ನನಗೆ. ಮತದಾರರು ಭ್ರಷ್ಟರಾಗಿದ್ದಾರೆ, ವೈಚಾರಿಕ ಆರ್ಥಿಕವಾಗಿ ಕೂಡ ಭ್ರಷ್ಟರಾಗಿದ್ದಾರೆ.
ಹಾ
ಸೊ ಅವ್ರಿಗೂ ಯಾವುದೇ ನೈತಿಕತೆ ಉಳಿದಿಲ್ಲ.
ಒಂದು ವೇಳೆ ಮತದಾರರಿಗೆ ನೈತಿಕತೆ ಇಲ್ಲ ಅಂತ ಅನ್- ಅನ್ಕಂಡ್ರೆ ನೀವು ಹಾಗಿದ್ರೆ ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿಬಿಡ್ಬೋದಾಗಿತ್ತಲ್ಲ ತಾವು?
ಅಲ್ಲ, ರಾಜಕಾರಣದ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಸೊ ರಾಜಕಾರಣ ಈ ಹಿನ್ನೆಲೆಯಲ್ಲಿ ನನ್ನ ಪ್ರಯತ್ನ ವಿಫಲ ಆಗಿ ನಾನು ಇವತ್ತು ರಾಜಕೀಯ ಬಾಗಲವನ್ನು ಮುಚ್ಚಿದ್ದೀನಿ.
ಹ್ಮ್
ಸೊ ರಾಜಕೀಯ ಪ್ರವೇಶ, ರಾಜಕೀಯ ಹೋರಾಟ, ರಾಜಕೀಯ ಚುನಾವಣೆ, ಸೊ ಅದನ್ನೆಲ್ಲವನ್ನು ನನಗೆ ಬೇಡ. ಇದು ನನ್ನ ಎಷ್ಟು ಕೈಲಾದ ಮಟ್ಟಿಗೆ ಹಿಂದುತ್ವದ ಪ್ರಾಮಾಣಿಕ ದೇಶಭಕ್ತದ ಜಾಗೃತಿ ಮೂಡಿಸುವಂತ ಕೆಲಸವನ್ನು ನಾವು ಮಾಡೋದನ್ನು ನಿರ್ಧಾರ ಮಾಡಿ, ಸೊ ಈಗ ಅದನ್ನೇ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಈಗ ಮುತಾಲಿಕ್ ಅವರಿಗೆ ಇನ್ನು ಅಧಿಕಾರ ಒಂದ್ ವೇಳೆ ಇದ್ರೆ, ರಾಜಕಾರಣದಲ್ಲಿ ಏನೋ ಒಂದು ಅಧಿಕಾರ ಅಂತ ಇದ್ರೆ ಇನ್ನಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಬೋದಿತ್ತೇನೋ ಅಂತ ಅನ್ಸಲ್ವಾ ಸರ್ ನಿಮ್ಗೆ?
ನೂರಕ್ಕೆ ನೂರು ಸತ್ಯವಾದ್ದು.
ಹ್ಮ್
ಅಧಿಕಾರ ಇಲ್ಲದೆ, ಸಂಘಟನೆ ಅಧಿಕಾರಿ ಇಲ್ಲದೆ ನಾವು ಮಾಡ್ತಾ ಇರುವಂತ ಕೆಲಸ ಗಾಳಿ ಗುದ್ದಾಟ ಇದು.
ಹ್ಮ್
ಬಂಡೆಗಲ್ಲಿಗೆ ತಲೆ ಒಡ್ಕೊಂಡಾಗಿದೆ, ಏನೂ ಆಗೋದಲ್ಲ.
ಹ್ಮ್
ನಮ್ಮ ಈ ಕಾ ಕೆಲಸವನ್ನ ಯಾರೋ ಲಾಭ ತಗೊಳ್ತಾರೆ, ಅವರು ಆನಂದವಾಗಿ ಅದರದ ಲಾಭವನ್ನ ಊಟ ಮಾಡ್ತಾರೆ, ಅನುಭವಿಸ್ತಾರೆ.
ಹ್ಮ್
ನಾವು ಮತ್ತೆ ಯಥಾ ಪ್ರಕಾರ ಹೋರಾಟ, ಜೈಲು, ಕೇಸು ಅಂತ ಅನುಭವಿಸ್ತಾ ಇರಬೇಕಾಗತ್ತೆ.
ಹ್ಮ್
ಸೊ ಹಾಗಾಗಿ ಅಧಿಕಾರ ಇವತ್ತಿನ ದಿನದಲ್ಲಿ ಅವಶ್ಯಕವಾಗಿ ಬೇಕು.
ಹ್ಮ್
Without power, without political power ನಾವು ಏನು ಮಾಡೋಕ್ ಆಗೋದಿಲ್ಲ ಅಂತ ಅನ್ನುವಂಥದ್ದು ನಾನು ನೂರಕ್ಕೆ ನೂರು ಒಪ್ಪುತ್ತೇನೆ.
ಹ್ಮ್
ಆದ್ರೆ ಇವತ್ತಿನ ಪೊಲಿಟಿಕಲ್ ನಲ್ಲಿ ದುಡ್ಡು, ಜಾತಿ, ಗುಂಡಾಗಿರಿ ಇದ್ದಿದ್ರಿಂದ ನಮ್ಮಂಥವರಿಗೆ ಅದು ಸಾಧ್ಯ ಆಗಿಲ್ಲ.
ಹ್ಮ್
ನಾನು ಈಗ ನಿರಾಶೆಯಲ್ಲಿ ಮತ್ತು ವಿಫಲತೆಯಲ್ಲಿ ಇದ್ದೇನೆ ನಾನು.
ಈಗ ನೀವೊಂದ್ ಪದ ಬಳಸಿದ್ರಿ ಸರ್, ಆಕ್ಚುಲಿ ನಮ್ಮನ್ ನಮ್ಮಂತವ್ರನ್ನ ಬಳಸ್ಕೊಂತಾರೆ ಅಂತ. ಈ ಬಳ ಬಳಸ್ಕೊಳ್ತಿರ್ತಕ್ಕಂಥ ಪದ ನನಗನ್ಸುತ್ತೆ ಬಿಜೆಪಿ ಅವ್ರು ನಿನ್ನ ನಿಮ್ಮನ್ನ ಚೆನ್ನಾಗಿ ಬಳಸ್ಕೊಂಡ್ರ. ಪ್ರತಿ ಕ್ಷಣದಲ್ಲೂ ಪ್ರಮೋದ್ ಮುತಾಲಿಕ್ ಬೇಕು. ಆದ್ರೆ ಪ್ರಮೋದ್ ಮುತಾಲಿಕ್ ಅವರ ಸಂಕಷ್ಟದ ಸಮಯದಲ್ಲಿ ಬಿಜೆಪಿ ಅವರು ಯಾವತ್ತೂ ಕೂಡ ನಿಮ್ ಕೈ ಹಿಡಿದಿಲ್ಲ ಅಂತ ಜನ ಮಾತಾಡ್ತಾರೆ. ಏನ್ ಹೇಳ್ತೀರಿ?
ನೋಡಿ, ನಮ್ಮ ಹೋರಾಟ ಹಿಂದುತ್ವದ ಹೋರಾಟ, ಹಿಂದುತ್ವದ ಸಂಘಟನೆ, ಹಿಂದುತ್ವದ ಜಾಗೃತಿ ಎಲ್ಲವೂ ಲಾಭ ಆಗೋದು ಬಿಜೆಪಿಗೆ.
ಹ್ಮ್ ಎಸ್
ಪೊಲಿಟಿಕಲ್ ಆಗಿ ಅದರದ್ದೆಲ್ಲ ಪೂರ್ಣ ಲಾಭ ಆಗೋದು ಬಿಜೆಪಿಗೆ.
ಹ್ಮ್
ಸೊ ಬಿಜೆಪಿಯವರು ಸರಿಯಾದ ದಿಕ್ಕಿನಲ್ಲಿ ಅದನ್ನ ಅನುಸರಿಸಿಕೊಂಡು ತಗೊಂಡು ಹೋಗುವಂತ ಪ್ರಕ್ರಿಯೆ ತಾವೂ ಮಾಡ್ಲಿಲ್ಲ, ನನಗೂ ಅವಕಾಶ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಸೊ ನಾನು ಒಂದು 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 ಸಲ ನನಗೆ ಬಹಳ ಕಳಕಳಿಯಿಂದ ವಿನಂತಿ ಮಾಡಿಕೊಂಡೆ, ನನಗೆ ಒಂದು ಸಲ ಚಾನ್ಸ್ ಕೊಡಿ, ನಾನು ಪ್ರಾಮಾಣಿಕವಾಗಿ ಒಂದು ಕ್ಷೇತ್ರದಲ್ಲಿ ಮಾಡಿ ತೋರಿಸ್ತೀನಿ ಅಂತನ್ನುವಂಥದ್ದು ಅದು ಅವರಿಗೆ ಆ, ತಟ್ಟಲಿಲ್ಲ.
ಎಸ್ ಹ್ಮ್ ಇಲ್ಲ, ಮುತಾಲಿಕ್ ಅವರಿಗೆ ಇಷ್ಟೆಲ್ಲ ಸಮಸ್ಯೆ ಮಾಡಿರ್ತಕ್ಕಂಥ ಬಿಜೆಪಿ ಮೇಲೆ ಎಲ್ಲೋ ಒಂದ್ ಕಡೆ ಮೋಹ ಇದೇನಾ ಅಂತ ಅನ್ಸುತ್ತಾ ಸರ್?
ಇಲ್ಲ, ಮೋಹ ಅಂತಂದ್ರೆ ಕೊನೆಗೂ ಕೂಡ ಈ ದೇಶದ ಭವಿಷ್ಯದ ದೃಷ್ಟಿಕೋನದಿಂದ ನಾವು ನೋಡ್ಬೇಕಾದ್ರೆ ಬೇರೆ ಬೇರೆ ಪಕ್ಷಗಳಕ್ಕಿಂತ ಸ್ವಲ್ಪ ಬಿಜೆಪಿ ಒಂದು ಹಿಂದುತ್ವ, ದೇಶಭಕ್ತಿ ಅನ್ನುವಂಥದ್ದು ದೃಷ್ಟಿಯಲ್ಲಿ ಇದೆ.
ಹ್ಮ್ ಹ್ಮ್
ಸೊ ಅನಿವಾರ್ಯವಾಗಿ ನಾವು ಇವತ್ತು ಬಿಜೆಪಿಯ ಜೊತೆಗೆ ಬಿಜೆಪಿಯ ವಿಚಾರಕ್ಕೆ ಬಿಜೆಪಿಯನ್ನು ಗೆಲ್ಲಿಸಲೇಬೇಕಾಗಿದೆ ಕೇಂದ್ರದಲ್ಲಿ.
ಹ್ಮ್
ನಾವು ಇವತ್ತೀಗ ಒಂದು ಅಭಿಯಾನ ಅಂತ ತಗೊಂಡಿದ್ದೀವಿ, ಮೋದಿ ಗೆಲ್ಸಿ ಭಾರತ ಉಳಿಸಿ ಅಂತ ಹೇಳಿ.
ಹ್ಮ್
ಸೊ ಆ ಅಭಿಯಾನದ ಮೂಲಕ ಎಲ್ಲ ಕಡೆಗೆ ಜಾಗೃತಿ ಮೂಡಿಸುವಂತ ಪ್ರಕ್ರಿಯೆ ಮಾಡ್ತಾ ಇದೀವಿ ನಾವು.
ಈ ಬಿಜೆಪಿಯವರು ಪ್ರತಿ ಚುನಾವಣೆಯಲ್ಲಿ ಒಂದು ಅಸ್ತ್ರ ತೇಲಿ ಬಿಡ್ತಾರೆ, ಹಿಂದುತ್ವ, ಹಿಂದುತ್ವದ ಆಧಾರದ ಮೇಲೆ ಅಧಿಕಾರಕ್ಕೆ ಬರ್ತೇವೆ, ನಾವು ಒಳ್ಳೆ ಕೆಲಸ ಮಾಡ್ತೇವೆ, ಹಿಂದೂಗಳಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತೇವೆ ಅಂತ ಘೋಷಣೆ ಮಾಡ್ತಾರೆ. ಯಾವಾಗ ಅಧಿಕಾರಕ್ಕೆ ಬರ್ತಾರೋ ಆದ್ರೆ ಹೇಳಿರ್ತಕ್ಕಂಥ ಹೇಳಿಕೆಗಳೆಲ್ಲವೂ ಕೂಡ ಮರ್ತ್ ಹೋಗುತ್ತೆ ಮರ್ತ್ ಹೋಗುತ್ತೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾರೆ ಅವ್ರ ಮೇಲೆ.
ಚುನಾವಣೆ ಸಂದರ್ಭದಲ್ಲಿ ಮಾಡುತ್ತಾರೆ ಅಂತನ್ನುವಂತಹದ್ದು ಅರ್ಧ ಸತ್ಯ.
ಹ್ಮ್
ಇವರು ಪ್ರಣಾಳಿಕೆಯಲ್ಲಿ ಯಾವಾಗ ಬಿಜೆಪಿಗಿಂತ ಮುಂಚೆ ಜನಸಂಘ ಇತ್ತು, ಅವತ್ತಿನಿಂದನೇ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾಗಬೇಕು, ಆಮೇಲೆ ದೇಶ ವಿಭಜನೆ ಆದದ್ದನ್ನ ಮತ್ತೆ ಒಟ್ಟಿಗೆ ಸೇರ್ಬೇಕು, ಗೋಹತ್ಯಾ ನಿಷೇಧ ಆಗ್ಬೇಕು, ಮತಾಂತರ ನಿಷೇಧ ಆಗ್ಬೇಕು, ಇವೆಲ್ಲ ಪ್ರಣಾಳಿಕೆಯಲ್ಲಿ ಹಾಕೊಂಡೇ ಬಂದಿದ್ದು.
ಹ್ಮ್ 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 ಹ್ಮ್
ಅಯೋಧ್ಯ, ಮಥುರಾ, ಕಾಶಿ ಮೂರೂ ದೇವಸ್ಥಾನಗಳನ್ನ ಪುನಃ ನಿರ್ಮಾಣ ಮಾಡಬೇಕು.
ಹ್ಮ್
ಸೊ ಹಾಗಾಗಿ ಚುನಾವಣೆ ಸಮಯದಲ್ಲಿ ಮಾತ್ರ ಮಾಡ್ತಾರೆ ಅಂತನ್ನುವಂಥದ್ದು ನಾನು ಇದನ್ನು ಒಪ್ಪಲ್ಲ, ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನು ಎರಡನೇದು, ಗೆದ್ದ ನಂತರ ಮರಿತಾರೆ ಅನ್ನುವಂಥದ್ದು, ಇದು ಕೂಡ ಅರ್ಧ ಸತ್ಯ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರ್ಧ ಮಾಡ್ತಾರೆ, ಇನ್ನು ಅರ್ಧ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊ ಬಳಸ್ಕೊಳ್ತಾರೆ ಅಂತನ್ನುವಂಥದ್ದು ಕೂಡ ಇದೆ.
ಹ್ಮ್ ಹ್ಮ್ ಯಾಕೆ ಬಳಸ್ಕೊಂತಾರೆ. ಹಾ ಹಾ
ಈಗ ಉದಾಹರಣೆಗೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಕೊನೇ ಪೀರಿಯಡ್ ನಲ್ಲಿ ಮೂರು ವರ್ಷ ಅಧಿಕಾರದಲ್ಲಿದ್ದಾಗ ಮೊದಲನೇ ವರ್ಷ ಅವರ ಆಚರಣೆ ತರಲಿಲ್ಲ, ಕೊನೇ ವರ್ಷದಲ್ಲಿ ಕಾಟಾಚಾರಕ್ಕೆ ಗೋ ಹತ್ಯಾ ನಿಷೇಧ ಕಾನೂನನ್ನು ಜಾರಿ ಮಾಡಿದ್ರು.
ಹಾ ಹ್ಮ್ ಹ್ಮ್
ಆದರೆ ಆ ಜಾರಿಯೇ ಆಚರಣೆ ಬರಲೇ ಇಲ್ಲ.
ಹ್ಮ್
ಒಂದೇ ಒಂದು ಹಸುವನ್ನು ರಕ್ಷಣೆ ಮಾಡಲಿಲ್ಲ, ಒಂದೇ ಒಂದು ಕಾನೂನು ಬಾಹಿರ ಕಸಾಯಿಖಾನೆ ಬಂದ್ ಮಾಡಲಿಲ್ಲ ಇವರು.
ಹ್ಮ್
ಮತಾಂತರ ನಿಷೇಧ ಕಾನೂನನ್ನು ಕೂಡ ಮಾಡಿದ್ರು.
ಹ್ಮ್
ಕಾನೂನು ಬಾಹಿರ ಚರ್ಚ್ಗಳು ಬೇಕಾದಷ್ಟಿದಾವೆ, ನಾನೇ ಕೊಟ್ಟಿದ್ದೇನೆ. ಮೂರು ಸಾವಿರ ಕರ್ನಾಟಕದಲ್ಲಿ ಚರ್ಚ್ ಇಲ್ಲಿಗಲ್ ಚರ್ಚ್ಗಳಿದಾವೆ, ಅದನ್ನು ಒಂದನ್ನು ಬಂದ್ ಮಾಡಲಿಲ್ಲ.
ಹ್ಮ್ ಹ್ಮ್
ಹೀಗೆ ಬರೇ ಕಾಟಾಚಾರಕ್ಕೆ ಮಾಡದಂತ ಅಂದ್ರೆ ನಾನೇನ್ ಹೇಳಿದೆ, ಅರ್ಧ ಸತ್ಯ ಅರ್ಧ ಇವರು ಬಳಸ್ಕೊಳ್ತಾರೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಿದಷ್ಟೇ.
ಹ್ಮ್ ಈಗ ಬಿಜೆಪಿ ಮೇಲೆ, ಅದು ವಿಶೇಷವಾಗಿ ಮೋದಿಯವರ ಮೇಲೆ ನಿಮ್ಗೆ ಯಾಕೋ ಬಹಳಷ್ಟು ಭರವಸೆ ಇದ್ದಂಗೆ ಕಾಣಿಸುತ್ತೆ. ಪ್ರತಿ ಕ್ಷಣನೂ ಕೂಡ ಮೋದಿಯವರನ್ನ ಅಧಿಕಾರಕ್ಕೆ ತರಬೇಕು, ಮೋದಿಯವರನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳ್ತೀರಿ. ಆದ್ರೆ ಬಿಜೆಪಿ ಅವರು ಮೋದಿಯವರನ್ನ ಹೆಸರನ್ನ ಬಳಸ್ಕೊಂಡು ಜಾತ್ರೆ ಮಾಡ್ತಾ ಇದ್ದಾರೆ ಅನ್ಸಲ್ವಾ ಸರ್ ನಿಮ್ಗೆ?
ಮೇಲ್ಮಟ್ಟದಲ್ಲಿ ಮೋದಿಯವರ ಇವತ್ತು ರಾಜ್ಯದ ದೇಶದ ಹಿತದೃಷ್ಟಿಯಿಂದ, ದೇಶದ ಸುರಕ್ಷತೆ ದೃಷ್ಟಿಯಿಂದ ಹಿಂದುತ್ವದ ವಿಚಾರಧಾರೆಯನ್ನ ಜಾರಿಗೆ ತರೋಗೋಸ್ಕರ ಅವ್ರು ಬೇಕು ಮತ್ತು ಅವ್ರು ಮಾಡ್ತಾನೂ ಇದ್ದಾರೆ.
ಹ್ಮ್ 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 ಹ್ಮ್
ಇವತ್ತಿನ ತನಕ ಒಂದು ದೇವಸ್ಥಾನದ ಸಂಬಂಧಪಟ್ಟಂತ ಪ್ರಕ್ರಿಯೆಗೆ ಅಲ್ಲಿ ಅದನ್ನ ಅಭಿವೃದ್ಧಿಗೊಳಿಸಿದ್ದು ಯಾವುದೇ ಪ್ರಧಾನಮಂತ್ರಿ ದೇವಸ್ಥಾನವನ್ನ ಅಭಿವೃದ್ಧಿಗೊಳಿಸಲಿಲ್ಲ.
ಹ್ಮ್
ಮಸೀದಿಗಳನ್ನ, ದರ್ಗಾಗಳನ್ನ, ಚರ್ಚ್ಗಳನ್ನ ಅಭಿವೃದ್ಧಿ ಮಾಡಿದಂತ ಕಾಂಗ್ರೆಸ್ ನಮ್ಮ ಕಣ್ಣು ಎದುರುಗಡೆ ಇದೆ.
ಹ್ಮ್
ಆದ್ರೆ ದೇವಸ್ಥಾನವನ್ನ ಇವತ್ತು ಕಾಶಿ ಕಾಶಿ ಕಾರಿಡಾರ್ ನೋಡಿದ್ರೆ ಹಿಂದಿನ ಕಾಶಿ ಹೇಗಿತ್ತು, ಈಗಿನ ಕಾಶಿ ಹೇಗಿದೆ,
ಹ್ಮ್ ಹೌದು. ಹ್ಮ್
ಇವತ್ತು ಅಯೋಧ್ಯೆ ಹೇಗೆ ಬೆಳವಣಿಗೆ ಆಗ್ತಾ ಇದೆ, ಸಾಕಷ್ಟು ಆ ರೀತಿ ಬದ್ರಿ ಇರ್ಬೋದು, ಚಾರಧಾಮ ಇರ್ಬೋದು, ಇವೆಲ್ಲ ನೋಡಿದರೂ ಕೂಡ ಆನಂದ ಆಗತ್ತೆ.
ಹ್ಮ್
ಒಬ್ಬ ವ್ಯಕ್ತಿ, ಒಬ್ಬ ಪ್ರಧಾನಿ ಹೇಗೆ ಇವತ್ತು ಅಭಿವೃದ್ಧಿಗೊಳಿಸಬಹುದು ಅಂತ ಅನ್ನೋದಕ್ಕೆ ನಾನು ಉದಾಹರಣೆ ಹೇಳ್ತಾ ಇದ್ದೀನಿ.
ಈಗ ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾರೆ ದೇಶದಲ್ಲಿ ಬರೀ ಮಂದಿರಗಳನ್ನ ಕಟ್ಟೋದ್ರಿಂದ ಅಭಿವೃದ್ಧಿ ಆಗುತ್ತಾ?
ನೋಡಿ, ದೇವಸ್ಥಾನ ಒಂದು ಭಾಗ ಇದು, ಬರೇ ಅದನ್ನೇ ಕಟ್ಟಿಕೊಂಡು ಅದರಲ್ಲೇ ಈ ಮಗ್ನಾಗಿ ಅದೇ ಧ್ಯಾನ ತಪಸ್ಸು ಭಜನೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗೆ ನೋಡಿದರೆ ಅವರ ಅಭಿವೃದ್ಧಿ ಬೇಕಾದಷ್ಟು ರೀತಿ ಆಗಿದೆ.
ಹ್ಮ್
ರೈಲ್ವೆ ಡಿಪಾರ್ಟ್ಮೆಂಟ್ ನಲ್ಲಿ ಆದಂತಹ ಬದಲಾವಣೆ ಈ ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿರ್ಲಿಕ್ಕಿಲ್ಲ, ಅಷ್ಟು ಬದಲಾವಣೆ ಹತ್ತು ಹತ್ತು ವರ್ಷದಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ವೈಮಾನಿಕ ವಿಮಾನದ ಸಂಬಂಧಪಟ್ಟಾಗೆ ಬದಲಾವಣೆಗಳನ್ನು ಮಾಡಿದ್ದಾರೆ, ರಸ್ತೆಗಳ ಸಂಬಂಧಪಟ್ಟಾಗ ಬದಲಾವಣೆಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಅನೇಕ ಅಭಿವೃದ್ಧಿ ಕಾರ್ಯ ಕೂಡ ನಿಶ್ಚಿತವಾಗಿ ನೂರಕ್ಕೆ ನೂರು ಮಾಡಿದ್ದಾರೆ ಅಂತನ್ನುವಂತ ಎದೆ ತಟ್ಟಿ ಹೇಳಬಹುದು.
ಈ ದಿವಸ ಹೇಳ್ತಾ ಇದ್ರು ಅಯೋಧ್ಯೆ ಅಯೋಧ್ಯೆ ಅಂತ. ಈಗ ಕಾಶಿ ಮಥುರಾ ಉಳಿದಿರ್ತಕ್ಕಂಥ ಮಂದಿರಗಳ ಮೇಲೆ ನಿಮ್ ಕಣ್ಣು ಬಿದ್ದಿದೆ ಬಿಜೆಪಿ ಅವರದು. ಜಾತ್ಯತೀತ ರಾಷ್ಟ್ರ ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದು ಕೇವಲ ಹಿಂದೂಗಳಿಗೆ ಮಾತ್ರ ನೀವು ಕೇಂದ್ರ ಸರ್ಕಾರದವರು ಪ್ರಾತಿನಿಧ್ಯ ಯಾಕೆ ನೀಡ್ತಾ ಇದ್ದೀರಿ? ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ತಾವು.
ಜಾತ್ಯತೀತ ಶಬ್ದ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸೇರಿಸಿರ್ಲಿಲ್ಲ.
ಹೌದು.
ಹಿಂದೂ ಅಂದ್ರನೇ ಜಾತ್ಯತೀತ. ಹಿಂದೂ ಅಂದ್ರೆ ಇದೊಂದು ಜಾತಿ ಸೂಚಕ, ಭಾಷೆ ಸೂಚಕ, ರಾಜ್ಯ ಸೂಚಕ ಅಲ್ಲ, ಮತ ಸೂಚಕ ಅಲ್ಲ ಇದು.
ಹ್ಮ್ ಹ್ಮ್
ಇದೊಂದು ವಿಶಾಲವಾದಂತ ಅರ್ಥ ಹೇಳಂತ.
ಹ್ಮ್
ಹಾಗೆ ಜಾತಿ ಸೂಚಕ, ಹಾಗೆ ಮತೀಯ ಹಾಗೆ ಇದ್ದಿದ್ರೆ ಇಲ್ಲಿ ಮುಸ್ಲಿಂ ಕ್ರಿಶ್ಚಿಯನ್ ಇರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಎಲ್ಲಾ ರೀತಿಯ ಸೌಕರ್ಯ, ಎಲ್ಲಾ ರೀತಿಯ ಅಭಿವೃದ್ಧಿ, ಎಲ್ಲಾ ರೀತಿಯ ಒಂದು ಅವಕಾಶ ಮಾಡಿಕೊಟ್ಟಿದ್ದೇ ಈ ಹಿಂದೂ ಹಿಂದುತ್ವದ ಪದದ ಹಿನ್ನೆಲೆಯಲ್ಲಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಹ್ಮ್
ಇನ್ನು ಜಾತ್ಯತೀತದ ಹೆಸರಿನಲ್ಲಿ ಬರೇ ಓಲೈಕೆ ನಡೀತಾ ಇದೆ.
ಹ್ಮ್ ಹ್ಮ್
ಹಿಂದೂಗಳನ್ನ ಒತ್ತಡದಿಂದ ಅವರನ್ನ ದಬ್ಬೋದು, ಇನ್ನೊಂದು ಕಡೆಗೆ ಮುಸ್ಲಿಂ ಕ್ರಿಶ್ಚಿಯನ್ರನ್ನ ಮೇಲೆ ಎತ್ತುವಂತಹದ್ದೇ ಜಾತ್ಯತೀತ ಅಂತ ಅನ್ನುವಂಥದ್ದಾಗಿದೆ.
ಹ್ಮ್ ಹ್ಮ್
ಸೊ ಇದು ಸರಿಯಲ್ಲ. ನಾನು ಹೇಳೋದು ಜಾತ್ಯತೀತ ಈ ಶಬ್ದನೇ ತಪ್ಪು, ಸೇರಿಸಿದ್ದೇ ತಪ್ಪು, ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದ ವಿರೋಧಿ ಶಬ್ದ ಇದು.
ಹ್ಮ್ ಹಾಗಿದ್ರೆ ನಿಮ್ ದೃಷ್ಟಿಯಲ್ಲಿ ಈ ದೇಶ ಹಿಂದೂ ಹಿಂದೂ ರಾಷ್ಟ್ರನ ಅಥವಾ ಜಾತ್ಯತೀತ ರಾಷ್ಟ್ರನ?
ಹಿಂದೂ ರಾಷ್ಟ್ರ.
ಎಲ್ಲರಿಗೂ ಇರ್ಲೋದಕ್ಕೆ ಅವಕಾಶ ಇದೆನಾ?
ಎಲ್ಲರಿಗೂ ಅವಕಾಶ ಇದೆ. ಯಾವ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಸಿಖ್, ಜೈನ ಎಲ್ಲರೂ ಇರ್ಬೋದು.
ಹ್ಮ್
ಎಲ್ಲರೂ ಈ ದೇಶದ ಮಣ್ಣಿನ ಸಂಸ್ಕೃತಿಯ ಒಂದು ಗೌರವವನ್ನು ಸೂಚಿಸಿ ಎಲ್ಲರೂ ಪಾಲಿಸಬೇಕು ಅಂತಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ.
ಹ್ಮ್
ಆದರೆ ದೇವಸ್ಥಾನದ ಬಗ್ಗೆ ಒಂದು ಗೌರವ ಇರ್ಲಿ ಅಂತ ಹೇಳಿ.
ಹ್ಮ್ ಹ್ಮ್
ನಮ್ಮ ಈ ಬಹುಸಂಖ್ಯಾತ ಹಿಂದೂಗಳ ಸಂಬಂಧಪಟ್ಟಾಗೆ ಒಂದು ಮಾನ್ಯತೆಗಳಿಗೆ ಗೌರವ ಕೊಡ್ಲಿ. ಸೊ ಇದು ನಮ್ಮ ಹಿಂದೂ ಹಿಂದೂ ರಾಷ್ಟ್ರದ ಒಂದು ಇದಿದೆ. ಹಿಂದೂ ರಾಷ್ಟ್ರದ ಧರ್ಮದ ಕಲ್ಪನೆ ಏನು? ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರ್ಲಿ ಅಂತ ಹೇಳಿದೆ. ಎಲ್ಲರೂ ಅಂತಂದ್ರೆ ಎಲ್ಲರೂ ಬಂದ್ರು ಅದರಲ್ಲಿ, ಕ್ರಿಶ್ಚಿಯನ್ ಬಂದ್ರು, ಮುಸ್ಲಿಂ ಬಂದ್ರು, ಬೌದ್ಧ ಎಲ್ಲರೂ ಬಂದ್ರು ಅದರಲ್ಲಿ. ಸೊ ಇದರಲ್ಲಿ ಸಮಾನತೆ, ಏಕತೆ ಮೂಡಿಸುವಂತದ್ದೇ ಹಿಂದೂ ರಾಷ್ಟ್ರದ ಕಲ್ಪನೆ ಇದೆ. ಹಾಗಾಗಿ ಸೆಕ್ಯುಲರ್ ಶಬ್ದ ಇದು ಅನಾವಶ್ಯಕವಾಗಿ ಯಾವುದೋ ಒಂದು ರಾಜಕೀಯದ ಬಳಕೆಗೋಸ್ಕರ ಮಾಡಿದಂತ ಸಂವಿಧಾನದಲ್ಲಿ ತೋರಿಸಿದ್ರು. ಇದು ತಪ್ಪು, ವಾಪಸ್ ತಗೊಳ್ಬೇಕು ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ ಇದೆ.
ಈಗ ಮುತಾಲಿಕ್ ಅವರು ರಾಜ್ಯದಲ್ಲಿ ಕೆಲವರು ಹೇಳ್ತಾರೆ, ಮುತಾಲಿಕ್ ಅವರು ಇಷ್ಟೊಂದು ಅಗ್ರೆಸಿವ್ ಆಗೋದಕ್ಕೆ ಕಾರಣ ಏನು? ಯಾಕೆ ಅಗ್ರೆಸಿವ್ ಆಗ್ತೀರಿ? ಕಾನೂನಿನಲ್ಲಿ ಅವಕಾಶ ಇದೆ, ಸಂವಿಧಾನವಿದೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು ನೀವು. ಸಿಕ್ ಸಿಕ್ಕವ್ರಿಗೆ ಬೈಕೊಂಡು ತಿರುಗಾಡಿದ್ರೆ ಹೇಗೆ ಅಂತ.
ಇಡೀ ನಾವು ಇಲ್ಲಿಯವರೆಗೆ ಕಾನೂನಾತ್ಮಕವಾಗಿನೇ ಮಾಡಿದೀವಿ, ಜಾಗೃತಿ ಮೂಡಿಸಿದೀವಿ. ಉಗ್ರ ಹೋರಾಟ ಯಾವಾಗ ಅಂತಂದ್ರೆ ಕಾನೂನಿನ ರೀತಿಯಲ್ಲಿ ಇದ್ದಂಥದ್ದು ಮಾಡದೇ ಇರುವಂತಹ ಸಮಯದಲ್ಲಿ ಕಾನೂನನ್ನು ನಾವು ಉಗ್ರವಾಗಿ ಹೋರಾಟವನ್ನ ಮಾಡುವಂತ ಪ್ರಕ್ರಿಯೆ ಮಾಡ್ಬೇಕಾದ್ರೆ, ಉದಾಹರಣೆಗೆ ಹೇಳೋದಾದ್ರೆ ಈಗ ಮಸೀದಿಯ ಮೈಕನ್ನ, ಮಸೀದಿಯ ಮೈಕ್ ಅಷ್ಟೇ ಅಲ್ಲ, ಒಟ್ಟು ಮೈಕಿನ ಶಬ್ದ ಮಾಲಿನ್ಯ ಸುಪ್ರೀಂ ಕೋರ್ಟೇ ಹೇಳಿದೆ, ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಯಾವುದೇ ಮೈಕ್ ಅನ್ನ ಶಬ್ದ ಬಂದ್ ಮಾಲಿನ್ಯ ಆಗಬಾರದು ಅಂತ, ತೊಂದರೆ ಕೊಡಬಾರದು ಅಂತ ಹೇಳಿ. ಆದ್ರೆ ಇವತ್ತು ಮಸೀದಿ ಮೈಕ್ ಬೆಳಗ್ಗೆ ಐದು ಗಂಟೆಗೆ ನಾಲ್ಕೂವರೆಯಿಂದ ಪ್ರಾರಂಭ ಆಗುತ್ತೆ.
ಯಾಕೆ ಮುತಾಲಿಕ್ ಅವರು ಕೇವಲ ಹಾಗಿದ್ರೆ ಕೇವಲ ಮುತಾಲಿಕ್ ಅವರು ಮಸ್ಜಿದ್ ಮೇಲೆ ಇರತಕ್ಕಂಥದ್ ಮೇಲೆ ಯಾಕೆ ಮಾತಾಡ್ತೀರಿ?
ಸಂವಿಧಾನ ವಿರೋಧಿ ಅಲ್ವಾ?
ಮಂದಿರಗಳ ಮೇಲೆ ಕೂಡ ಇರುತ್ತಲ್ಲ ಮತ್ತೆ?
ಮಂದಿರಗಳಲ್ಲಿ ಅಲ್ಲೇ ಐದು ಗಂಟೆಗಿಂತ ಮುಂಚೆ ಯಾವುದೋ ಆರು ಗಂಟೆಗಿಂತ ಮುಂಚೆ ಯಾವ ಮಂದಿರದಲ್ಲೂ ಇರೋದಿಲ್ಲ. ಅಕಸ್ಮಾತ್ ಹಾಕಿದ್ರೆ ಅದು ತಪ್ಪು. ನಾನು ಪ್ರಾರ್ಥನೆಗೆ ವಿರೋಧ ಇಲ್ಲ, ನಿಮ್ಮ ಶಬ್ದಕ್ಕೆ ವಿರೋಧ ಇದ್ದೀನಿ, ಕಾನೂನು ಬಾಹಿರವಾಗಿ ಮಾಡ್ತಾ ಇರುವಂತಹದ್ದು ವಿರೋಧ ಮಾಡ್ತಾ ಇದ್ದೀನಿ. ಐದು ಬಾರಿ ಮಾಡ್ತಾ ಇರುವಂತಹದ್ದು ಎಲ್ಲೋ ಇರುತ್ತೆ, ಇಡೀ ನಗರಕ್ಕೆ ಹಾಹಾಕಾರ, ಇಡೀ ನಗರದ ಶಬ್ದ ಮಾಲಿನ್ಯ ಮಾಡುತ್ತೆ. ಅದು ಆಸ್ಪತ್ರೆ ಇರ್ಬೋದು, ಶಾಲಾ ಶಾಲಾ ಕಾಲೇಜುಗಳಿರ್ಬೋದು, ಕಚೇರಿಗಳಿರ್ಬೋದು. ಸೊ ಎಲ್ಲರಿಗೂ ತೊಂದರೆ ಕೊಡ್ತಾ ಇರುವಂತದ್ದು ಇದು ಕಾನೂನು ಬಾಹಿರ ಅಲ್ವಾ? ಅಯ್ಯೋ, ಅವಾಗ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಕಾನೂನು ಹೇಳುವಂತ ವ್ಯಕ್ತಿಗಳ ಬಾಯಿ ಮುಚ್ಕೊಂಡು ಯಾಕೆ ಕೂತಿದ್ದೀರಿ? ಸಂವಿಧಾನ ಅಂತ ಹೇಳುವಂತವ್ರು ಬಾಯಿ ಮುಚ್ಕೊಂಡು ಯಾಕೆ ಕೂತಿದ್ದೀರಿ? ನಮಗ್ ಮಾತ್ರ ಕಾನೂನವಾ? ಮುಸ್ಲಿಮರಿಗೆ ಕಾನೂನು ಇಲ್ವಾ? ಮುಸ್ಲಿಮರಿಗೆ ಸಂವಿಧಾನ ಇಲ್ವಾ? ಇನ್ನು ರಸ್ತೆ ಅಗಲೀಕರಣ ಸಮಯದಲ್ಲಿ ಮಧ್ಯದಲ್ಲೇ ಒಂದು ಗೋರಿ ಇರುತ್ತೆ, ಅಲ್ಲಿ ಆ ಗೋರಿ ತೆಗೆಯೋದಿಲ್ಲ, ನಮ್ ದೇವಸ್ಥಾನಗಳನ್ನ ತೆಗಿತಾರೆ. ಇಲ್ಲಿ ಯಾಕೆ ಅಡ್ಡ ಅಡ್ಡ ಬರುತ್ತೆ, ಇಲ್ಲಿ ಬುಲ್ಡೋಸರ್ ನಿಂತು ಬಿಡುತ್ತೆ. ಇದು ಸಂವಿಧಾನ ವಿರೋಧ ಅಲ್ಲ, ಕಾನೂನು ವಿರೋಧಿ ಅಲ್ವಾ? ಅದ್ರ ಬಗ್ಗೆ ಮಾತಾಡುದಿಲ್ಲ. ನಮ್ಮ ದೇವಸ್ಥಾನ ಬಂದ್ರೆ ಬುಲ್ಡೋಸರ್ ಹಚ್ಕೊಂಡು ಕಿತ್ಕೊಂಡು ಹೋಗುತ್ತೆ. ಸೊ ಇದು ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ.
ಈ ರೀತಿಯ ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಇದ್ದಂತಹ ಪ್ರಕ್ರಿಯೆಗಳಿಗೆ ನಮ್ಮ ಉಗ್ರ ಹೋರಾಟ ನಾವು ಮಾಡ್ತಾ ಇದೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನಾನು.
ಓಕೆ, ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಏನಾದ್ರೂ ಬದಲಾವಣೆ ಆಗ್ತಿದೆನಾ? ಯಾಕಂದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನೀವು ಕೂಡ ಹಲವು ಬಾರಿ ಹೇಳಿದ್ದೀರಿ. ಬಿಜೆ ಬಿಜೆಪಿ ನಾಯಕರು ಕೂಡ ಹೇಳ್ತಾರೆ, ಸರ್ಕಾರ ಬಂದಾದ್ಮೇಲೆ ಈ ಬಿಜೆಪಿ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಒಳಗಡೆ ಹಾಕ್ತಾ ಇದ್ದಾರೆ. ಉದಾಹರಣೆಗೆ ನೀವು ಮಂಡ್ಯ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಹನುಮ ಧ್ವಜದ ಬಗ್ಗೆನೂ ಕೂಡ ನೀವು ಮೊನ್ನೆ ಮಾತಾಡಿರ್ತಕ್ಕಂಥದ್ದು. ಆ ಯಾವ ರೀತಿ ಬದಲಾವಣೆಯನ್ನ ಕಾಣಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ?
ನೋಡಿ, ಬಿಜೆಪಿಯನ್ನ ಬೆಳವಣಿಗೆಯನ್ನ ಹತ್ತಿಕ್ಕಬೇಕಾದ್ರೆ ಬಿಜೆಪಿಯ ಸಪೋರ್ಟ್ ಏನ್ ಮಾಡ್ತಾ ಇರುವಂತಹ ಸಂಘಟನೆಗಳು ವಿಚಾರಧಾರೆಯನ್ನು ಹತ್ತಿಕ್ಕಬೇಕು ಅನ್ನುವಂತಹದ್ದೇ ಕಾಂಗ್ರೆಸ್ಸಿನ ಮತ್ತು ಇವತ್ತಿನ ಮುಖ್ಯಮಂತ್ರಿಗಳ ನಿಲುವಾಗಿದೆ. ಹಾಗಾಗಿ ಅವರು ನೇರವಾಗಿ ಬಿಜೆಪಿ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ. ಅವರು ಹಿಂದೂ ಸಂಘಟನೆ, ಬಜರಂಗ ದಳ, ಶ್ರೀರಾಮ್ ಸೇನೆ, ಹಿಂದೂ ಜಾಗರಣ ವೇದಿಕೆ ಇಂಥವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಕೇಸರಿ ಧ್ವಜದ ಧ್ವಜವನ್ನ ಅಪಮಾನ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಕೇಸರಿ ಬಣ್ಣ ಹಚ್ಕೊಳ್ಳದೆ, ಕೇಸರಿ ಪೇಟ ಹಾಕೊಳ್ಳದೆ ಹಸುರವನ್ನ ಹಾಕೊಂಡು ಇದು ಮಾಡ್ತಾ ಇದ್ದಾರೆ. ಅಂದ್ರೆ ಟೋಟಲ್ ಈ ರೀತಿಯ ಹಿಂದೂ ಸಂಘಟನೆಗಳನ್ನ ಹೆದರಿಸಿದರೆ, ಬೆದರಿಸಿದರೆ ಆವಾಗ ಬಿಜೆಪಿ ಬೆಳವಣಿಗೆ ನಿಲ್ಲುತ್ತೆ ಅನ್ನುವಂಥ ಭಾವನೆಯಿಂದ ಹಿಂದೂ ಸಂಘಟನೆಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇರೋದಂತೂ ಸತ್ಯ ಇದು. ಸೊ ಅದರಿಂದ ಅರ್ಧ ಕೂಡ ಅವರು ಯಶಸ್ವಿ ಆಗಿದ್ದಾರೆ. ಒಬ್ಬ ಕಾರ್ಯಕರ್ತನ ಮೇಲೆ ಕೇಸ್ ಹಾಕಿದ್ರೆ ನೂರು ಕಾರ್ಯಕರ್ತರು ಹಿಂದೆ ಸರಿದು ಬಿಡ್ತಾರೆ, ಹೆದರ್ತಾರೆ. ನಮ್ಮ ಹಿಂದೂ ಹಿಂದೂ ಸಮಾಜದಲ್ಲಿ ಕೇಸು ಜೈಲು ಅಂತ ಕೂಡ ಹೆದರ್ತಾರೆ. ಆದ್ರೆ ಈಗ ಇತ್ತೀಚೆಗೆ ಆಗಿಲ್ಲ ಅದು. ಇತ್ತೀಚೆಗೆ ನೀವು ಹತ್ತು ಬೇಕಾದಷ್ಟು ಕೇಸ್ ಹಾಕಿ ನಾವು ಕೆಲಸ ಮಾಡೇ ಮಾಡ್ತೀವಿ, ನಾವು ಮಾಡ್ತಾ ಇರುವ ದೇಶದ ಕೆಲಸ, ಹಿಂದುತ್ವದ ಕೆಲಸ, ಸತ್ಯದ ಕೆಲಸ ಅಂತ ಅನ್ನುವಂಥದ್ದು ಸಮಾಜದಲ್ಲಿ ಮೂಡಿದೆ. ಉದಾಹರಣೆಗೆ ಹೇಳೋದಾದ್ರೆ ಮೊನ್ನೆ ನಡೆದಂತ ಅಯೋಧ್ಯ ಏನು ಇಪ್ಪತ್ತೆರಡನೇ ತಾರೀಕು ಪ್ರತಿಷ್ಠಾಪನೆ ಆಯ್ತು. ಅವತ್ತಿನ ದಿನ ಇಡೀ ದೇಶ ಜಾಗೃತಿಯಿಂದ ಪೂಜೆ ಪುನಸ್ಕಾರ ವೈಭವದಿಂದ ಆನಂದದಿಂದ ಕುಣಿದು ಕುಪ್ಪಳಿಸದಂತಹದ್ದೇ ಜಾಗೃತಿಯ ಒಂದು ಸಂಕೇತ ಸಂದೇಶ ಕೊಟ್ಟಿದೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಈಗ ಮುತಾಲಿಕ್ ಅವರು ಅಂದ ಕೂಡಲೇ ಹಿಂದುತ್ವ ಅಪ್ಪ, ಇವ್ರು ಬೇರೆ ಧರ್ಮದವ್ರ ಬಗ್ಗೆ ಗೌರವ ಇಲ್ಲ ಇವ್ರಿಗೆ. ಮುಸ್ಲಿಮರನ್ನ ಕಂಡ್ರೆ, ಕೆಲವು ಮುಸ್ಲಿಮರನ್ನ ಕಂಡ್ರೆ ಯಾಕೆ ನಿಮ್ಗೆ ಅಷ್ಟೊಂದು ಸಿಟ್ಟು, ಯಾಕೆ ದ್ವೇಷ ಮಾಡ್ತೀರಿ ಅಂತ ಕೇಳ್ತಾರೆ ಸರ್.
ನೋಡಿ, ನಾನಿರೋದು ಹಿಂದೂ, ಹಿಂದೂಸ್ತಾನದಲ್ಲಿ ಹುಟ್ಟಿದ್ದೀನಿ. ಸೊ ಹಿಂದೂಸ್ಥಾನದ ಬಗ್ಗೆ, ಹಿಂದೂಗಳಿಗೆ, ಹಿಂದೂ ಧರ್ಮದ, ಹಿಂದೂ ಸಂಸ್ಕೃತಿ ಉಳಿಸೋದು ನನ್ನ ನನ್ನ ಕರ್ತವ್ಯ, ನನ್ನ ಧರ್ಮ, ನಾನು ಮಾಡ್ತಾ ಇದ್ದೇನೆ. ಮುಸಲ್ಮಾನರು ಡೇಂಜರಸ್ ಅಲ್ಲ, ಇಸ್ಲಾಂ ಡೇಂಜರಸ್. ಮುಸ್ಲಿಮರು ಬಹಳ ಒಳ್ಳೆ ಜನ. ಮುಸ್ಲಿಮರಲ್ಲಿ ಯಾವುದೇ ಮುಗ್ಧತೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಆತ್ಮೀಯತೆ ಇದೆ. ಅವರು ಇಸ್ಲಾಂ ಆದ ತಕ್ಷಣನೇ ಉಗ್ರತೆ ಪ್ರಾರಂಭ ಆಗತ್ತೆ. ಸೊ ಅದು ಡೇಂಜರಸ್ ಇದೆ.
ಇಸ್ಲಾಂ ಕುರಾನಿನ ಪ್ರಕಾರ, ಆಯಾತದ ಪ್ರಕಾರ ಇದೇನು ಈ ಮುಸ್ಲಿಮರಲ್ಲಿ ತಲೆ ಒಳಗೆ ತುಂಬ್ತಾ ಇದಾರಲ್ಲ, ಇದು ಡೇಂಜರಸ್. ಸೊ ಅದನ್ನು ವಿರೋಧ ಮಾಡ್ತೀನಿ, ಟೆರರಿಸಂ ವಿರೋಧ ಮಾಡ್ತೀನಿ, ಗೋ ಹತ್ಯೆ ವಿರೋಧ ಮಾಡ್ತೀನಿ, ನೀವು ಕಾನೂನ ಬಾಹಿರ ಮೈಕ್ ನಲ್ಲಿ ಪ್ರಾರ್ಥನೆ ಮಾಡೋದನ್ನ ವಿ- ವಿರೋಧ ಮಾಡ್ತೀನಿ, ಶಬ್ದ ಮಾಲಿನ್ಯವನ್ನ ಮಾಡ್ತಾ ಇರೋದನ್ನ ವಿರೋಧ ಮಾಡ್ತೇನೆ. ಪ್ರಾರ್ಥನೆಗಲ್ಲ, ಶಬ್ದ ಮಾಲಿನ್ಯ ಅಂತ ಅನ್ನುವಂಥದ್ದು. ಸೊ ಇಸ್ಲಾಮಿಕ್ ಪ್ರಕ್ರಿಯೆ ಈ ದೇಶದಲ್ಲಿ ಸ್ಥಾಪನೆ ಮಾಡಕ್ ಹೊರಟಂತವರ ವಿರುದ್ಧ ನಮ್ಮ ಹೋರಾಟ ಇದೆ. ಯಾಕೆ ಅಂದ್ರೆ ನಮ್ಮನೆ ಇದು.
ಹ್ಮ್ ಅವರು ಹೇಳ್ತಾರೆ, ಇದನ್ನು ಕೂಡ ನಮ್ಮ ಮನೆ ಸರ್, ನಿಮ್ ಮನೆ ಅಷ್ಟೇ ನಮ್ಮ ಮನೆ ಕೂಡ ಹೌದು ಸರ್.
ಅಲ್ಲ. ಮುಸ್ಲಿಮ್ರದಿ ಮನೆ ಅಲ್ಲ.
ನಾವು ಇಲ್ಲೇ ಹುಟ್ಟಿದೀವಿ ಸರ್.
ಮುಸ್ಲಿಮ್ರದಿ ದೇಶ ಅಲ್ಲ.
ನಾವು ಇಲ್ಲೇ ಹುಟ್ಟಿದೀವಿ ಸರ್.
ಮುಸ್ಲಿಮ್ರದ್ದು ಈ- ಈ- ಇದು ಅಲ್ಲೇ ಅಲ್ಲ, ಮುಸ್ಲಿಮರು ಹುಟ್ಟಿದ ಜನ್ಮಸ್ಥಾನ ಇದು.
ಹ್ಮ್
ಅವ್ರದ್ದು ಆ, ಪವಿತ್ರ ಸ್ಥಾನ ಇರೋದು ಮಕ್ಕಾ ಮದೀನಾ.
ಹ್ಮ್
ನಮ್ದು ಜನ್ಮಸ್ಥಾನ, ಪವಿತ್ರ ಸ್ಥಾನ, ಪುಣ್ಯ ಸ್ಥಾನ ಇಲ್ಲೇ ಇದೇ ನಮ್ದು ನಮ್ದು ಭಾರತನೇ.
ಹ್ಮ್
ಇವತ್ತು ಕ್ರಿಶ್ಚಿಯನ್ರದ್ದು ಹುಟ್ಟಿದ ಜನ್ಮಸ್ಥಾನ ಇದು. ಅವ್ರದ್ದು ಪವಿತ್ರ ಸ್ಥಾನ ಇರೋದು ವ್ಯಾಟಿಕನ್ ಸಿಟಿ.
ಹೌದು.
ಸೊ ಹೀಗಾಗಿ ಅವ್ರು ಏನಿದ್ರು ಕೂಡ ಆ ಕಡೆ ನೋಡ್ತಾರೆ ವಿನ ಈ ದೇಶದಲ್ಲಿ ಅವ್ರದ್ದು ಇರೋದಿಲ್ಲ. ಹಾಗಾಗಿ ನಾನು ಹೇಳ್ತೇನೆ, ಅವ್ರು ಅವ್ರು ಇರ್ಲಿ, ಅವ್ರಿಗೇನ್ ಬೇಡ ಅಂದಿಲ್ಲ ನಾವು. ನೀವು ಹೋಗಿ ಎಲ್ಲಿ ಬೇಕಾದ್ರೆ ಹೋಗಿ ಅಂತ ಹೇಳುವುದೂ ಇಲ್ಲ. ಇಲ್ಲೇ ಇರಿ. ಇಲ್ಲಿಯ ಕಾನೂನು, ಇಲ್ಲಿಯ ಸಂವಿಧಾನ, ಇಲ್ಲಿಯ ಒಂದು ಬಹುಸಂಖ್ಯಾತರ ಸಂಸ್ಕೃತಿ ಗೌರವ ಕೊಟ್ಟು ಬದುಕು ಬದುಕ್ಬೋದು ನಾವು, ನೀವು ಆನಂದವಾಗಿ ಬದುಕ್ಬೋದು ಅಂತ ಅನ್ನುವಂಥದ್ದು ಹೇಳ್ತೀನಿ. ನಾವು ಆಕಳನ್ನು ಪೂಜೆ ಮಾಡ್ತೀವಿ. ಇದು ಬರೀ ಈಗಲ್ಲ, ಸ್ವಾತಂತ್ರ್ಯ ಸಿಕ್ಕಿದ ನಂತರ ಅಲ್ಲ, ಸಾವಿರಾರು ವರ್ಷದಿಂದ ಆಕಳು ನಮಗೆ ಪೂಜ್ಯ ಮ- ಪ್ರಾಣಿ ಇದೆ ಅದು.
ನಿಮ್ಮ ದೃಷ್ಟಿಯಲ್ಲಿ ಆಕಳು ಪೂಜ್ಯ ಪೂಜ್ಯತಾ ಭಾವದಿಂದ ನೋಡ್ತೀರಿ, ಅದು ನಮ್ಮ ಆಹಾರ ಸ್ವಾಮಿ ಅದು.
ನೀವು ಅದನ್ನ ಹೇಳೋದು ನಾನೀಗ, ನಮಗೆ ಪೂಜ್ಯ ಪ್ರಾಣಿ ಇದ್ದಂತ ಈ ದೇಶದಲ್ಲಿ ನಾವು ಪ- ಪ- ಪೂಜೆ ಮಾಡ್ತಾ ಇದೀವಿ, ಅದನ್ನೇ ತಿನ್ಬೇಕು ಅಂತಂದ್ರೆ ನೀವು ಮಾಂಸ ತಿನ್ನ ಬೇಕಾದಷ್ಟು ಪ್ರಾಣಿಗಳಿದಾವೆ, ಬೇರೆ ಬೇರೆ ಬೇಕಾದಷ್ಟು ಇದಾವೆ, ಬೇಕಾದಷ್ಟು ಇದಾವೆ. ನಮ್ಮ ಹಿಂದೂಗಳಲ್ಲೂ ಮಾಂಸಾಹಾರಿಗಳು ಬೇಕಾದಷ್ಟು ಇದ್ದಾರೆ. ಆದ್ರೆ ಗೋಮಾಂಸ ಯಾಕೆ? ಸೊ ಗೋಮಾಂಸವನ್ನು ನಮಗೆ ಪೂಜ್ಯ ಭಾವನೆ ಇರುವಂತ ಆ ಪ್ರಾಣಿಯನ್ನೇ ತಿನ್ಬೇಕು ಅಂತ ಹಠ ಯಾಕೆ? ಈ ಹಠದಿಂದನೇ ಸಂಘರ್ಷ, ಈ ಹಠದಿಂದನೇ ನಿಮ್ಮ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ, ಉಗ್ರವಾದಂತ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಆ ರೀತಿಯ ನಾನು ಹೇಳೋದು, ಈ ದೇಶದಲ್ಲಿ ಮುಸ್ಲಿಮರು ನಾವು ಅಣ್ಣ ತಮ್ಮಂದರಾಗಿ ಬದುಕಬೇಕು ಅಂತಂದ್ರೆ ನೀವು ಗೌರವ ಕೊಟ್ಟು ಯಾವುದನ್ನ ನಮ್ಮ ವಿರುದ್ಧ ನೀವು ಆಚರಣೆ ಮಾಡ್ತಾರೆ ಅದನ್ನ ನಿಲ್ಲಿಸಿ, ನಾವು ನೀವು ಆನಂದವಾಗಿರ್ಬೋದು ಈ ದೇಶದಲ್ಲಿ.
ಇಷ್ಟೆಲ್ಲ ಹಲವು ವರ್ಷಗಳಿಂದ ಹಿಂದುತ್ವದ ಆಧಾರದ ಮೇಲೆ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂತ ಪ್ರಮೋದ್ ಮುತಾಲಿಕ್ ಅವರು ಕೊನೆಗೂ ಕೂಡ ನಂಗೆ ನಿರಾಶೆ ಆಗಿದೆ ಅಂತ ಪದವನ್ನ ಬಳಸ್ತ್ರಿ. ಹಾಗಿದ್ರೆ ಯಾವತ್ತಾದ್ರೂ ನಿಮ್ಗೆ ಅನಿಸಿದೇನಾ, ಯಾಕೆ ಬೇಕಪ್ಪ ಈ ಎಲ್ಲ ಹಿಂದೂ ಹಿಂದುತ್ವ, ಸುಮ್ಮನೆ ಮನೇಲಿ ಕೂತ್ಕೋಬೇಕು ಅನ್ಸಿಲ್ವಾ ಸರ್ ನಿಮ್ಗೆ?
ಈಗ ಈ ಹೋರಾಟದ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂತಹ ಏನೋ ಒಂದು ಕರ್ನಾಟಕದ ಬಿಜೆಪಿ ಇರ್ಬೋದು, ಇನ್ಯಾವ್ಯಾವುದೋ ಸಂಘಟನೆಗಳಿರ್ಬೋದು, ಇದು ದಾರಿ ತಪ್ತಾ ಇದ್ದಾವೆ.
ಹ್ಮ್ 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 ಹ್ಮ್
ಮೋದಿ ಹೆಸರು ಮಾತ್ರ ಮೋದಿ, ಆದ್ರೆ ಉಳಿದ ಎಲ್ಲವನ್ನೂ ಕೂಡ ಮೋದಿಯ ನೀತಿ, ಮೋದಿಯ ನಡವಳಿಕೆ, ಮೋದಿಯ ಆಚರಣೆ ಇವರಲ್ಲಿ ಎಳ್ಳಷ್ಟು ಇಲ್ಲ ಅಂತನ್ನುವಂಥದ್ದು ಕಣ್ಣೆದುರುಗಡೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಈ ಹೋರಾಟ, ನಮ್ಮ ಈ ತ್ಯಾಗ, ನಾವೇನು ಇವತ್ತು ಸಂಘಟನೆ ಅನ್ನುವಂಥದ್ದು ಏನಿದೆ ಎಲ್ಲೋ ಒಂದು ಕಡೆಗೆ ವ್ಯರ್ಥ ಆಗ್ತಾ ಇದೆ, ನೋವು ತರುವಂತಹ ಪ್ರಕ್ರಿಯೆ ನಡೀತಾ ಇದೆ ಅನ್ನುವಂಥದ್ದು ಸಹಜವಾಗಿ ನಾನು ಕೂಡ ಒಬ್ಬ ಮನುಷ್ಯ.
ಹ್ಮ್ ಹ್ಮ್ ಇಷ್ಟೆಲ್ಲ ಅನಿಸಿದ್ರೆ ಸಾಹೇಬ್ರು ನೀವು ಮತ್ತೆ ಕೊನೆ ಬಿಜೆಪಿ ಬೆಂಬಲಿಸ್ತೀರಾ ಮತ್ತೆ ಈ ಬಾರಿ ಹೇಗೆ?
ನನಗೂ ಅನಿಸ್ತಾ ಇದೆ. ನೋಡಿ, ಇಷ್ಟೆಲ್ಲವನ್ನೂ ನಾವು ಮಾಡಿದ್ದು, ಎಲ್ಲ ಹೋರಾಟ, ಎಲ್ಲ ಸಂಘಟನೆ ಮಾಡಿದ್ರು ಕೂಡ ಯಾವ್ದಕ್ಕೆ?
ಹ್ಮ್ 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 ಹ್ಮ್
ದೇಶಕ್ಕಾಗಿ. ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು. ಸೊ ಆ ಹಿನ್ನೆಲೆಯಲ್ಲಿ ಮಾಡಿದಂತ ಈ ಪ್ರಕ್ರಿಯೆಗೆ ಇವತ್ತು ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಸಬೇಕು, ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ ಮೋದಿ ಬಹಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಸೊ ಆ ಮೋದಿಯನ್ನ ಗೆಲ್ಲಿಸಿ ಭಾರತ ಉಳಿಸಿ ಅಂತನ್ನುವಂಥದ್ದು, ನಾನು ಬಿಜೆಪಿ ಉಳಿಸಿ ಅಂತ ಹೇಳಿಲ್ಲ, ಭಾರತ ಉಳಿಸಿ ಅಂತ ಹೇಳ್ತಾ ಇದ್ದೇನೆ, ದೇಶ ಉಳಿಸಿ ಅಂತ ಹೇಳ್ತಾ ಇದ್ದೇನೆ, ಧರ್ಮ ಉಳಿಸಿ ಅಂತ ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಮೋದಿಯ ಇವತ್ತ ನೇತೃತ್ವ, ಮೋದಿಯ ಗೆಲುವು ಈ ದೇಶದ ಭವಿಷ್ಯ ನಿಂತಿದೆ. ಅದಕ್ಕೆ ನಾನು ಮೋದಿಯನ್ನ ನೂರಕ್ಕೆ ನೂರು ಬೆಂಬಲಿಸ್ತಾ ಇದ್ದೇನೆ.
ಈಗ ಇತ್ತೀಚೆಗೆ ಸುಮಾರು ಐದ್ನೂರು ವರ್ಷಗಳ ಐತಿಹಾಸಿಕ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಯ್ತು ಸರ್. ಅದರ ಹಿನ್ನೆಲೆ ಸಾಕಷ್ಟು ದೇಶದಲ್ಲಿ ಕೂಗುಗಳು ಕೇಳಿ ಬರ್ತಾ ಇವೆ. ಬೇರೆ ಬೇರೆ ಮಂದಿರಗಳು ಕೂಡ ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಮಥುರಾ ಕೂಗು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಂದ್ರೆ ಈ ಅಳಂದ ಲಿಂಗಕ್ಕೆ ರಾಘವ ಚೈತನ್ಯ ಲಿಂಗ ಆಗಿರಬಹುದು, ಇನ್ನು ಇಲ್ಲಿ ಸೋಮನಾಥ ಮಂದಿರ ಆಗಿರ್ಬಹುದು, ಹೀಗೆ ಕೂಗು ಕೇಳಿ ಬರ್ತಾ ಇದೆ. ನೀವು ಕೂಡ ಬೆಳಗ್ಗೆ ಆ ಒಂದು ರಾಘವ ಚೈತನ್ಯ ಬಗ್ಗೆ ಮಾತುಗಳನ್ನ ಹೇಳಿದ್ದೀರಿ. ಇವುಗಳನ್ನ ಯಾವ ದೃಷ್ಟಿಯಲ್ಲೇ ನೋಡ್ತೀರಿ?
ನೋಡಿ, ನಮ್ ದೇಶ ಆಧ್ಯಾತ್ಮಿಕ ದೇಶ ಇದು, ಮಂದಿರಗಳ ದೇಶ ಇದು.
ಹ್ಮ್ ಹ್ಮ್ ಹ್ಮ್
ಮಂದಿರ ಅಂತಂದ್ರೆ ನಾಲ್ಕು ಗೋಡೆಗಳ ಕಟ್ಟಡ ಅಲ್ಲ, ಅಲ್ಲಿ ಅಧ್ಯಾತ್ಮ ಇದೆ, ಅಲ್ಲಿ ಭಾವೈಕ್ಯತೆ ಇದೆ, ಅಲ್ಲಿ ಭಕ್ತಿ ಇದೆ, ಭಾವನೆಗಳಿದೆ.
ಹ್ಮ್
ಹಾಗಾಗಿ ಒಂದು ಶ್ರೇಷ್ಠವಾದಂತ ಮಂದಿರ, ಪವಿತ್ರವಾದಂತ ಮಂದಿರ ಅಂತ ಹೇಳ್ತೀವಿ ನಾವು.
ಹ್ಮ್
ಸೊ ಅಧ್ಯಾತ್ಮ ಅಲ್ಲೆಲ್ಲ ರೀತಿಯ ಒಂದು ಮನುಷ್ಯನಿಗೆ ಪರಿವರ್ತನೆ, ಬದಲಾವಣೆ ಆಗುವಂತ, ಶಾಂತಿ ಸಮಾಧಾನ ಸಿಗುವಂತ ಆ ಆ ಕ್ಷೇತ್ರ ಅದು.
ಹ್ಮ್
ಸೊ ಆ ಮಂದಿರ ಮೊಘಲರ ಪೀರಿಯಡ್ನಲ್ಲಿ ಅದನ್ನು ದಾಳಿ ಮಾಡಿ ಒಡೆದು ಮಸೀದಿಯನ್ನು ಕಟ್ಟಿದ್ರು.
ಹ್ಮ್ ಹ್ಮ್
ನಮ್ಮ ಸ್ವಾತಂತ್ರ್ಯ ಸಿಕ್ಕಿದ ನಲವತ್ತೆಂಟರಲ್ಲಿ ಅವತ್ತಿನ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲರು ಸಂವಿಧಾನದಲ್ಲಿ, ಪಾರ್ಲಿಮೆಂಟ್ನಲ್ಲಿ ಅವರೆಲ್ಲರೂ ಎದುರುಗಡೆ ಹೇಳಿದ್ರು, ಸೋಮನಾಥ ದೇವಾಲಯ ಗಜನಿ ಬಂದು ಒಡೆದು ಇವತ್ತು ಮಸೀದಿ ಆಗಿದೆ, ನಾನು ನಿತ್ಯ ಪೂಜೆ ಮಾಡಬೇಕು, ನಮ್ಮ ಮನೆ ದೇವರು ಸೋಮನಾಥ ದೇವಾಲಯ, ಅದಕ್ಕೆ ನನಗೆ ಆ ಮಸೀದಿ ತೆಗೆದು ದೇವಸ್ಥಾನ ಕಟ್ಟಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿ ಪಾರ್ಲಿಮೆಂಟ್ ಹೇಳಿದಾಗ ಎಲ್ಲಾ ಎಂ ಪಿಗಳು ಎರಡೂ ಕೈ ಎತ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಒಮ್ಮತದಿಂದ ಸೂಚಿಸಿದ್ರು, ನೀವು ಮಂದಿರ ಕಟ್ಟಬೇಕು, ಕಟ್ಟಿ ಕಟ್ಟಿ ನಮ್ಮ ಬೆಂಬಲ ಇದೆ ಅಂತ ಸೂಚಿಸಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಯಾವುದೇ ಗಲಾಟೆ ಗೊಂದಲ ಏನೂ ಆಗಲಿಲ್ಲ. ಅದು ಮಂದಿರ ಮಂದಿರ ಆಯ್ತು, ಮಸೀದಿ ಕೆಡವಿದ್ರು, ಮಂದಿರ ಕಟ್ಟಿದ್ರು. ಇವತ್ತು ಭವ್ಯ ದಿವ್ಯವಾದಂತಹ ಸೋಮನಾಥ ದೇವಾಲಯವನ್ನು ನೋಡ್ತೀವಿ. ಮುಂದಿನ ಪ್ರಕ್ರಿಯೆ ಅಯೋಧ್ಯ, ಮಥುರಾ, ಕಾಶಿ ಇವೂ ಕೂಡ ಆಗ್ತಿತ್ತು. ಆದರೆ ನೆಹರು ಮತ್ತು ಕಾಂಗ್ರೆಸ್ಸಿನ ಅವತ್ತಿನ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ನಂತರ ಆ ಕಾಂಗ್ರೆಸ್ಸಿನ ಮಾನಸಿಕತೆ, ನೆಹರುವರ ಮಾನಸಿಕತೆ ಬದಲಾವಣೆಯ ಪರಿಣಾಮ ಮುಸ್ಲಿಂ ತುಷ್ಟೀಕರಣ ಪ್ರಾರಂಭ ಆಯ್ತು. ಹಾಗಾಗಿ ಅಯೋಧ್ಯ, ಮಥುರಾ, ಕಾಶಿ ಇದು ಉಳ್ಕೊಂಡ್ಬಿಡ್ತು. ಅಯೋಧ್ಯದಿಂದ ಹೋರಾಟ ಆಯ್ತು, ಕೋರ್ಟಿನ ಮೂಲಕ ಇದು ನ್ಯಾಯ ಸಿಕ್ಕಿದೆ. ಈಗ ಮೂರ್ತಿಯ ಪ್ರತಿಷ್ಠಾಪನೆ ಕೂಡ ಆಗಿದೆ. ಮತ್ತು ಮುಂದೆನೂ ಕೂಡ ನಾನು ಹೇಳ್ತಾ ಇದ್ದೀನಿ, ಮಥುರಾ ಮತ್ತು ಕಾಶಿ ಎರಡನ್ನೂ ಪಡಿತೀವಿ, ಎರಡನ್ನೂ ದೇವಸ್ಥಾನವನ್ನು ಕಟ್ಟುತ್ತೀವಿ ಹೋರಾಟದಿಂದ, ಕಾನೂನು ಮೂಲಕ ಅಂತನ್ನುವಂಥದ್ದು ನಾನು ಹೇಳ್ತೀನಿ. ಇನ್ನು ಇಡೀ ದೇಶದಲ್ಲಿ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಮೂಡಣ ಆಂಜನೇಯ ದೇವಸ್ಥಾನ ಇದೆ. ಮಂಗಳೂರಿನ ಮಳಲಿಯಲ್ಲಿ ಇವತ್ತು ಮಸೀದಿಯ ಪುನಃ ಕಟ್ಟಬೇಕಾದ್ರೆ ಅಲ್ಲಿ ದೇವಸ್ಥಾನ ಸಿಕ್ಕಿದೆ. ಇಲ್ಲಿ ಆಳಂದದಲ್ಲಿ ಕೂಡ ಇವತ್ತು ಎರಡು ವರ್ಷದಿಂದ ನಡೀತಾ ಇರುವಂತ ಈಶ್ವರ ಲಿಂಗ, ರಾಘವ ಚೈತನ್ಯವರ ಸ್ಥಾಪನೆ ಮಾಡಿದಂತ ಈಶ್ವರ ಲಿಂಗನ ಸಂಬಂಧಪಟ್ಟಾಗೆ ಪ್ರಾರಂಭ ಆಗಿದೆ. Kalburagi ನಗರದಲ್ಲಿ ಈಶ್ವರ ಕೋಟೆಯ ಭಾಗದಲ್ಲಿ ಈಶ್ವರ ಲಿಂಗನ ಪೂಜೆ ಇದೆ. ಈಗ ಅನೇಕ ಇಡೀ ಕರ್ನಾಟಕದಲ್ಲಿ ನನ್ನ ತಿಳಿಮಟ್ಟಿಗೆ ಸಾವಿರಾರು ಮಸೀದಿಯ ಕೆಳಗಡೆಗೆ ದೇವಸ್ಥಾನ ಇದೆ ಅಂತನ್ನುವಂಥದ್ದು ಎದೆ ತಟ್ಟಿ ಹೇಳ್ತೀನಿ. ಅದಕ್ಕೆ ಆಧಾರ ಕೂಡ ನಾನು ಕೊಡ್ತೀನಿ. ನೀವು ಇಡೀ ದೇಶದ ಮುಸ್ಲಿಮರ ಸಮಾಜದವರು ಅಯೋಧ್ಯ ಹೇಗೆ ಇವತ್ತು ನಾವು ಹೋರಾಟ ಮಾಡ್ಕೊಂಡಿದ್ದೀವಿ, ಆ ರೀತಿಯ ನೀವು ಹೋರಾಟ, ಸಂಘರ್ಷ, ಹೊಡೆದಾಟ ಮಾಡದೆ ಕಾಶಿ ಮತ್ತು ಮಥುರಾವನ್ನ ಸಹರ್ಷವಾಗಿ ಆನಂದವಾಗಿ ನೀವು ಹಿಂದೂಗಳಿಗೆ ಒಪ್ಸಿದ್ರೆ ಸೌಹಾರ್ದ ಇರುತ್ತೆ. ಅವಾಗ ನಾವೆಲ್ಲವನ್ನೂ ಮರೆತು ಹೋಗ್ತೀವಿ. ನಾವು ನೀವು ಇಲ್ಲಿ ಆನಂದವಾಗಿ ಬದುಕೋಣ ಅಂತನ್ನುವಂಥದ್ದು ನಾನು ಮುಸ್ಲಿಂ ಸಮಾಜಕ್ಕೆ ಹೇಳ್ತಾ ಇದ್ದೇನೆ. ನೀವು ಒಪ್ಪದೇ ಇದ್ರೆ ಸಂಘರ್ಷ ಆಗತ್ತೆ, ಹೋರಾಟ ಆಗತ್ತೆ. ಸೊ ನಾವು ಪಡೆದೇ ಪಡಿತೀವಿ ಅಷ್ಟೇ ಅಲ್ಲ, ಎರಡೇ ಅಲ್ಲ, ಎಲ್ಲೆಲ್ಲಿ ನೀವು ಮಸೀದಿ ಕೆಳಗಡೆಗೆ ದೇವಸ್ಥಾನ ಇದೆ ಎಲ್ಲವನ್ನೂ ಪಡಿತೀವಿ ಹೋರಾಟ ಮೂಲಕ, ಕಾನೂನು ಮೂಲಕ ಅಂತನ್ನುವಂಥದ್ದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕೆಲವು ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥವ್ರು, ಆಳಂದದ ಆಳಂದ ಇಷ್ಟು ವರ್ಷ ಶಾಂತಿಯಿಂದ ಕೂಡಿತ್ತು, ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಬದುಕ್ತಾ ಇದ್ರು, ಪ್ರಮೋದ್ ಮುತಾಲಿಕ್ ಅವರು ಅನಾವಶ್ಯಕವಾಗಿ ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ನೋಡಿ, ಯಾವುದೂ ಕೂಡ ಅನಾವಶ್ಯಕ ಅಂತನ್ನುವಂಥದ್ದು ಇಲ್ಲೇ ಇಲ್ಲ.
ಹ್ಮ್
ಕಾಶಿದ್ದು ಕೂಡ ತೊಂಬತ್ ಮೂರಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ತೊಂಬತ್ ಮೂರಕ್ಕಿಂತ ಪೂಜೆ ನಡೀತಾ ಇತ್ತಲ್ಲಿ.
ಹ್ಮ್
ತೊಂಬತ್ ಮೂರರ ನಂತರ ಮುಲಾಯಂ ಸಿಂಗ್ ಅಲ್ಲಿ ಏಕಾಏಕಿ ಪೂಜೆಯನ್ನ ನಿಲ್ಲಿಸಿದ.
ಹ್ಮ್ ಹ್ಮ್
ಆಮೇಲೆ ಈಗ ಮೊನ್ನೆ ಕೋರ್ಟ್ಗೆ ಹೋದ್ರು, ಅಲ್ಲಿಯ ಸ್ಥಳೀಯ ಭಕ್ತಾದಿ ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ ಹೇಳಿದೆ ಪೂಜೆ ಮಾಡಿ ಅಂತ ಹೇಳಿದೆ. ಇದು ಏಕಾಏಕಿ ಅಲ್ಲ, ಇದು ನಿಲ್ಲಿಸಿದ್ದರನ್ನ ಹಿಂದೆ.
ಹ್ಮ್
ಈಗ ಇದನ್ನ ರಾಘವ ಚೈತನ್ಯರದ್ದು ಕೂಡ ಪೂಜೆ ನಡೀತಾ ಇತ್ತು.
ಹ್ಮ್
ಅಲ್ಲಿ ಹೋಗಿ ಭಕ್ತಾದಿಗಳು ಶಾಂತವಾಗಿ ಎಲ್ಲ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು, ಶಿವರಾತ್ರಿಗೂ ಹೋಗ್ತಾ ಇದ್ರು.
ಹ್ಮ್
ಆದ್ರೆ ಹಿಡಿಗೇಡಿ ಮುಸ್ಲಿಮರು, ನೀಚ ಮುಸ್ಲಿಮರು ನಮ್ಮ ಕೆಲವೊಂದು ಜನ ನಾನು ಹೇಳ್ತಾ ಇದ್ದೀನಿ, ಅಲ್ಲಿಯ ಈಶ್ವರ ಲಿಂಗನ ಮೇಲೆ ಮಲಮೂತ್ರ ಮಾಡಿದ್ರು. ಇದನ್ನೇ ನಾವು ದರ್ಗಾದಲ್ಲಿ ಮಾಡಿದ್ರೆ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ತಿದ್ರಾ? ನಮ್ಮ ಈಶ್ವರ ಲಿಂಗ ಮೇಲೆ ಮಲಮೂತ್ರ ಮಾಡಿದ್ರೆ ನಾವು ನಾವು ಸುಮ್ಮನೆ ಕೂತ್ಕೋಬೇಕಾ? ಸೊ ಅದರ ವಿರುದ್ಧ ಹೋರಾಟ ಮಾಡಿದೀವಿ. ನಮಗೆ ಹಕ್ಕಿದೆ, ಅದನ್ನು ಪ್ರತಿಭಟನೆ ಮಾಡಬೇಕೆ, ಅದನ್ನ ಅದನ್ನು ಪ್ರತಿಕ್ರಿಯೆ ಮಾಡಕ್ಕೆ ನಮಗೆ ಹಕ್ಕಿದೆ. ಆ ಹಕ್ಕಿನ ಮೂಲಕ ನಾವು ಹೋರಾಟವನ್ನು ತಗೊಳ್ಬೇಕಾಯ್ತು. ಕೆರಳಿಸಿದ್ದ ಮುಸ್ಲಿಮರು ಅಂತ ಅನ್ನೋದು ನೆನಪಿಟ್ಕೊಳ್ಳಿ.
ಇಲ್ಲ ಸಾಹೇಬ್ರೆ,
ನಾವು ನಾವು ನಾವೇನು ಮಾಡಿಲ್ಲ, ನಾವು ಶಾಂತವಾಗಿ ನಾವು ಅದನ್ನ ಆಚರಣೆ ಮಾಡ್ತಾ ಬಂದ್ವಿ.
ಯಾರೋ ಮಾಡಿರ್ತಕ್ಕಂಥ ತಪ್ಪಿಗೆ ಸಂಪೂರ್ಣವಾಗಿರ್ತಕ್ಕಂಥ ಮುಸ್ಲಿಂ ಸಮುದಾಯವನ್ನ ದೋಷಿಸುವುದು ಎಷ್ಟೊಂದು ಸರಿ ಅಂತ.
ಯಾರೋ ಮಾಡಿದ ತಪ್ಪನ್ನ ಸರಿಪಡಿಸೋಗೋಸ್ಕರ ಹೋರಾಟವನ್ನ ಮಾಡ್ಲೇಬೇಕಲ್ಲ.
ಹ್ಮ್
ಯಾರೋ ಮಾಡಿದ ತಪ್ಪನ್ನ ಅವ್ರು ಅರೆಸ್ಟ್ ಮಾಡಿದ್ರ? ಇಲ್ಲ, ಮಾಡ್ಲಿಲ್ಲ. ಹೋರಾಟದ ನಂತರ ಅರೆಸ್ಟ್ ಆಯ್ತು, ಹೋರಾಟದ ನಂತರ ಪ್ರಕ್ರಿಯೆ ಪ್ರಾರಂಭ ಆಯ್ತು.
ಹ್ಮ್
ಸೊ ಕಿಡಿಗೇಡಿಗಳಿಗೆ ಬುದ್ಧಿ ಕಲಿಸುವಂತ ಪ್ರಕ್ರಿಯೆ ಸಮಾಜದಲ್ಲಿ ಎಲ್ಲಿದೆ?
ಹ್ಮ್
ಇನ್ನು ಮುಸ್ಲಿಂ ಸಮಾಜ ಏನ್ ಮಾಡತ್ತೆ? ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಇನ್ನು.
ಹ್ಮ್ ಆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರನೇ ಅಧಿಕಾರದಲ್ಲಿತ್ತಲ್ಲ ಸರ್, ಮತ್ತೆ ಅವ್ರು ಯಾಕೆ ಕ್ರಮ ಕೈಗೊಳ್ಳಿಲ್ಲ ಮತ್ತೆ?
ಅದು ಅದು ಇಲ್ಲ, ನಾವ್ ಹೇಳೋದು ಆ ಬಿಜೆಪಿ ಸರ್ಕಾರ ಇರ್ಲಿ ಯಾವುದೇ ಇರ್ಲಿ, ಹೋರಾಟ ನಮ್ಮ ಆ ಈಶ್ವರ ಲಿಂಗನ ಸಂಬಂಧಪಟ್ಟಂತ ಧಾರ್ಮಿಕ ಹೋರಾಟ ಇದೆ, ನಮ್ಮ ಹಕ್ಕಿದೆ, ನಾವು ಮಾಡ್ಲೇಬೇಕು.
ಹ್ಮ್ ಹ್ಮ್
ರಾಘವ ಚೈತನ್ಯದ ಆ ಪವಿತ್ರ ಪುಣ್ಯ ಕ್ಷೇತ್ರದಲ್ಲಿ ಈಶ್ವರ ಲಿಂಗವನ್ನು ದೇವಸ್ಥಾನವನ್ನು ಕಟ್ಟುವಂತ ಪ್ರಕ್ರಿಯೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೇವೆ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಶ್ರೀರಾಮ ಸೇನೆಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಮೋದ್ ಮುತಾಲಿಕ್ ಅವರು ನೇರ ನೇರವಾಗಿ ಬಾಣ ಹೊಡೆದಂತೆ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ನಿಮಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಪರವಾಗಿ ನಾನು ಕೇಳ್ಕೊತೇನೆ. ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅಂತ ಆಶಿಸ್ತೀನಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.
ಜೈ ಶ್ರೀರಾಮ್.
ಜೈ Shriram. Thank you sir.